ನಂದೀಪುರದ ಶ್ರೀ ಕ್ಷೇತ್ರ ದೊಡ್ಡ ಬಸವೇಶ್ವರ ಸೇವಾ ಸಮಿತಿಯ ವತಿಯಿಂದ ದಾವಣಗೆರೆ ನಗರದ ಶ್ರೀ ಜಗದ್ಗುರು ಪಂಚಾಚಾರ್ಯ ಮಂದಿರದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಶ್ರೀ ಗುರು ಚರಂತಪ್ಪಜ್ಜ ಸ್ವಾಮಿಗಳ ಇಪ್ಪತ್ತೊಂದನೇ ಸ್ಮರಣೋತ್ಸವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನವನ್ನ ನೀಡಿದರು. ಶ್ರೀಶೈಲ ಪೀಠದ ಜಗದ್ಗುರು ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ, ಶ್ರೀ ರಾಚೋಟೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿ, ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ, ಪರಮೇಶ್ವರ ಸ್ವಾಮೀಜಿ ಇತರರು ಉಪಸ್ಥಿತಿ ಇದ್ದರು. ಶಾಮನೂರು ಶಿವಶಂಕರಪ್ಪನವರಿಗೆ ಚರಂತಾರ್ಯ ಪ್ರಶಸ್ತಿ ನೀಡಿ ಆಯುಷ್ ಆರೋಗ್ಯ ವೃದ್ಧಿಸಲೆಂದು ಶುಭ ಹಾರೈಸಿದರು. ಪ್ರಶಸ್ತಿ ಸ್ವೀಕರಿಸಿದ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು, ತಮಗೆ ಪ್ರಶಸ್ತಿ ದೊರೆತಿದ್ದು ಬಹಳ ಖುಷಿ ತಂದಿದೆ, ಇದು ಸಮಾಜ ಸಂಘಟಿಸುವ ಜವಾಬ್ದಾರಿ ಹೆಚ್ಚಿಸಿದೆ ಎಂದರು. ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಮಾತನಾಡಿ, ಸರ್ಕಾರಗಳಿಗಿಂತಲೂ ಪೂರ್ವದಲ್ಲಿ ಮಠಮಾನ್ಯಗಳು ಹಸಿದವರಿಗೆ ಅನ್ನ, ಅನಕ್ಷರಸ್ಥರಿಗೆ ಶಿಕ್ಷಣ, ಜ್ಞಾನ ದಾಸೋಹ ಉಚಿತವಾಗಿ ನೀಡುವ ಮೂಲಕ ತಮ್ಮ ಬದುಕು ಮತ್ತು ವ್ಯಕ್ತಿತ್ವ ವಿಕಸನಗೊಳಿಸಿವೆ ಎಂದರು. ಎಚ್ ಎಂ ಗುರುಬಸವರಾಜಯ್ಯ ಬ ಸಂಪಾದಿತ ಚರಂತಪ್ಪಜ್ಜ ಶ್ರೀಗಳ ಕುರಿತಾದ ಭವ್ಯ ಬೆಳಕು ಕೃತಿ ಇದೇ ವೇಳೆ ಬಿಡುಗಡೆಗೊಳ್ಳಿತು. ಕೃತಿ ಕುರಿತು ಸಾಹಿತಿ ಪ್ರೊಫೆಸರ್ ಎಚ್ ಎ ಭಿಕ್ಷಾವರ್ತಿ ಮಠ ಮಾತನಾಡಿದರು. ಚರಂತಪ್ಪಜ್ಜ ಶ್ರೀ ಅಪರೂಪದ ತಪಸ್ವಿ. ಚರಂತಪ್ಪಜ್ಜ ಶ್ರೀ ಕಲ್ಯಾಣಕ್ಕಾಗಿ ಅನನ್ಯ ತಪಸ್ಸಿನ ಮೂಲಕ ನಂದೀಪುರದಲ್ಲಿ ನೆಲೆಸಿದ್ದಾರೆ. ಲಿಂಗೈಕ್ಯ ಚರಂತಪ್ಪಜ್ಜ ಅವರು ಅಪರೂಪದ ಲೀಲಾಮೂರ್ತಿ, ಪವಾಡ ಪುರುಷರು. ಹಲವು ಪವಾಡಗಳ ಮೂಲಕ ಭಕ್ತರ ಕಲ್ಯಾಣ ಮಾಡಿದ ಅಪರೂಪದ ತಪಸ್ವಿ ಎಂದು ಶ್ರೀಶೈಲ ಪೀಠದ ಡಾಕ್ಟರ್ ಚನ್ನ ಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿ ಬಣ್ಣಿಸಿದರು. ಕೆಲವು ಸಿದ್ಧಿ ಪುರುಷರು ತಮ್ಮ ದೈವಿಕ ಶಕ್ತಿಯನ್ನು ಸ್ವಾರ್ಥ, ಅಹಂಕಾರ ಹಾಗೂ ದರ್ಪಕ್ಕೆ ಬಳಸಿದ್ದಾರೆ. ಆದರೆ ಚರಂತಪ್ಪಜ್ಜನವರು ತಮ್ಮ ಲೀಲೆ ಶಕ್ತಿಯನ್ನು ಪರೋಪಕಾರಕ್ಕೆ, ಸಮಾಜಮುಖಿ ಕೆಲಸಗಳಿಗೆ ಬಳಸಿಕೊಂಡರು. ಇದೇ ಕಾರಣಕ್ಕೆ ಅವರು ಲಿಂಗೈಕ್ಯರಾಗಿ ಎರಡು ದಶಕಗಳಾದರೂ ಕೂಡ ಸ್ಮರಣೀಯರಾಗಿದ್ದಾರೆ ಎಂದರು. ಪರಮೇಶ್ವರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಹಂಪಿ ಕನ್ನಡ ವಿವಿ ಸಹಾಯಕ ಕುಲಸಚಿವರಾದ ಡಾಕ್ಟರ್ ಎಂಎಂ ಶಿವಪ್ರಕಾಶ್, ಸಾಹಿತಿ ಎಸ್ ವಿ ಪಾಟೀಲ್, ದೇವೇಂದ್ರ ಕುಮಾರ್ ಪತ್ತರ್ ಹಾಗೂ ಹಾಸ್ಯ ಕಲಾವಿದರ ಕೊಗಳಿ ಕೊಟ್ರೇಶ್ ಹಾಗೂ ಸಾವಿರಾರು ಭಕ್ತರು ಉಪಸ್ಥಿತಿ ಇದ್ದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಧರ್ಮಗುರುಗಳಲ್ಲಿ ಇವತ್ತು ಮುಂಚೆನೆ ಜಗದ್ಗುರು ಮಠಾಧೀಶರು ಅನ್ನದಾಸೋಹ ಕೇವಲ ಈ ವೇದಿಕೆ ಮಾಡಬೇಕಂದ್ರೆ ನಮ್ಮ ಗುರುಜಿಗಳು ಇದ್ದಾರೆ.
ಪರಮಾಚಾರ್ಯ ಶ್ರೀಮದ್ ಗಿರಿರಾಜ ಸಿಂಹಾಸನಾಧೀಶ್ವರ
ಈ ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಹೋಗಬೇಕು.
ಅಂತಕ್ಕಂಥದ್ದು ಆ ಹದಿನೆಂಟು ಅಂತಸ್ತಿನ ಅಪಾರ್ಟ್ಮೆಂಟ್ ಅಲ್ಲಿ ಅಂತ ವ್ಯಕ್ತಿಯಲ್ಲಿ ಈ ಕಾರ್ಯಕ್ರಮವನ್ನು ವಿಷಯವನ್ನ ಪೂರ್ವದ ಆಶೀರ್ವಾದ ಒಂದು ಅಂತ ಹೇಳಿ ಎರಡು ನಿಮಿಷದಲ್ಲಿ ನನ್ನ
ಬೆಳಕಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಸಭೆಯಲ್ಲಿ ಎಲ್ಲರಿಗೂ ಶುಭವನ್ನು.
ಗ್ರಂಥವನ್ನ ಅವಲೋಕಿಸಬೇಕಾಗಿ, ಗ್ರಂಥಾವಲೋಕವನ್ನ ಮಾಡಬೇಕಾಗಿ ಭಿಕ್ಷಾವರ್ತಿ ಮಠರವರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇನೆ.
ಇಂಥ ವಿಶಿಷ್ಟವಾದ ಕಾರ್ಯಕ್ರಮದ ಮತ್ತು ಸ್ವರ್ಣ ಸಮಾರಂಭದ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮಾತ್ಮ ಮಹೇಶ್ವರ ಮಹಾಸ್ವಾಮಿಗಳ ಎಲ್ಲಾ ಪೂಜ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ, ಒಂದು ಪ್ರವಾಸ ಸಂದೇಶ ಅವರ ಶತಾಯು ಧರ್ಮ ಇನ್ನೂ ದೀರ್ಘಾಯು ಮಾಡಲಿಕ್ಕೆ ಸಾಧ್ಯ ಅಂತ ಒಂದು ನನ್ನ ನಂಬಿಕೆ. ಅಂತ ಪ್ರವಾಸ ಬಂದ್ರೆ ನಾನು ಕಂಡಂತೆ, ನಾನು ನೋಡಿದಂತೆ ಸರಿ ಅಭಾವ. ಇಲ್ಲಿ ಶಂಕರಾಚಾರ್ಯ ಮಾತಾಡಿದ್ರೆ ಹೆಚ್ಚು ಮಾತಾಡೋ ನನ್ನ ಸ್ವಭಾವ. ನಾವು ನೀರಿನ ಬಗ್ಗೆ ಮತ್ತು ಕುಟುಂಬ ಪಾಠಗಳು ಐನೂರ ಅರವತ್ತು ನಮ್ಮ ದೇಶ. ಆದ್ದರಿಂದ ಎಲ್ಲ ಬೇರೆ ಎಲ್ಲಾದ್ರೂ ನಾವು ಸ್ವೀಕಾರ ಮಾಡ್ತೀವಿ, ಹೊರ ರಾಜ್ಯದಲ್ಲೂ ಸ್ವೀಕಾರ ಮಾಡ್ತಾರೆ. ಇಷ್ಟೆಲ್ಲ ಇರ್ತಕ್ಕಂಥ ಒಂದು ಸಂಸ್ಕಾರ ಈ ದೇಶದ ಐದು ಸಾವಿರ ವರ್ಷ ಇದೆ. ಮೊನ್ನೆ ಒಬ್ಬ ಗುರು, ನೀವು ಏನು ಯೋಗವನ್ನ ಸಾಧನೆ ಮಾಡಿಲ್ಲ ಅಂದ್ರೆ ಹಠಯೋಗದ ಸಾಧನೆ ಅಂತ ಕೇಳ್ತಾರೆ. ಏನು ನಿಮ್ಗೆ ಸಾಧನೆ ಏನು ಯೋಗ ಸಿದ್ಧಿ ಇದೆ ಅಂತಂದ್ರೆ, ನಾನು ಪ್ರಶ್ನೆ ಬರ್ಬೇಕಾದ್ರೆ ಅಂದ್ರೆ ನೀವು ಅವರಿಗೆ ಆಳವಾದ ಅನುದಾನ ಇರ್ತಕ್ಕಂಥ ಪ್ರಾಣ ಅವ್ರೇನು ಬರ್ತಾರೆ, ನಾನು ನಂತರ ಅವ್ರ ತಾಯಿ ತಿಳ್ಕೊಂಡಾಗ ಬಡಬಡ ಹತ್ತುತ್ತಾರೆ, ತಾಯಿ ತಾಯಿ ಬಡಬಡ ಹತ್ತುತ್ತಾರೆ. ನನ್ನ ತಾಯಿ ತಾಯಿ ಅಂತ ಬೇರೆ ಹೇಳ್ತಾರೆ. ಅವ್ರಿಗೆ ಏನಂದ್ರೆ ಇಲ್ಲಿ ದೇವರಂತ ಮಾಡ್ತಾರೆ. ಈಜಿಪ್ಟಲ್ಲಿ ಮೂರನೇ ಹದಿನೈದು ಹದಿನಾಲ್ಕನೇ ವರ್ಷದಲ್ಲಿ ಕೈರೋದಲ್ಲಿ ನಾನು ಕಂಡಂತೆ ಈಗಿರ್ತಕ್ಕಂಥ ಡಾಕ್ಟರ್ ಮಹೇಶ್ ಸೂರ್ಯ ಸೂರ್ಯ ನಮಗೆಲ್ಲ ಪರೀಕ್ಷೆ ಬರುತ್ತೆ ಅಂತ ಆ ಮತ್ತೊಂದು ಪ್ರಶ್ನೆ ಕೇಳಿದ್ದಾರೆ, ಸೂರ್ಯ ಬರುತ್ತೆ ಅಂತ ಪ್ರಶ್ನೆ ಕೇಳಿದ್ರು. ದೊಡ್ಡ ಉದಾಹರಣೆ ನಮ್ಮ ದೇಶಿ ಸಂಸ್ಕೃತಿ, ದೇಶಿ ಆಹಾರ.
ದೇಸಿ ಔಷಧ, ದೇಸಿ ಹತ್ಯೆ. ಸದಾನಂದರು ನಮಸ್ಕಾರ. ಅದ್ಭುತವಾದ ಯೋಗ ಪ್ರದರ್ಶನ ನೀಡಿದ ಬಾಲಕಿಗೆ ಅಭಿನಂದನೆಗಳು. ಹೆಚ್ಚು ಸ್ವೀಕರಿಸಲಿಲ್ಲ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಕಾಡ್ತಾ ಇದೆ. ನಾವೆಲ್ಲ ವಿದ್ಯಾರ್ಥಿಗಳು ಅಂದರೆ ಸಮಯದ ಅಭಾವದಿಂದ ಒಂದೆರಡು
ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಬೆಳಕಿ ಪೂಜ್ಯರಲ್ಲಿ, ದಾವಣಗೆರೆ ಪೂಜ್ಯರಲ್ಲಿ, ಜಾರಕಟ್ಟಿ ಪೂಜ್ಯರಲ್ಲಿ, ಬಿದರಕೆರೆ ಪೂಜ್ಯರಲ್ಲಿ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ ಎಲ್ಲ ಅತಿಥಿಗಳೇ, ಆ, ಆಗಮಿಸಿದ ಸದ್ಭಕ್ತ, ಸಮಯದ ಅಭಾವ, ನಾನು ಎರಡನೇ ಸ್ಮರಣೋತ್ಸವ ಆ ಗೋಪುರಕ್ಕ ಕಿರೀಟ ಇಟ್ಟಂಗೆ ಆಗ್ತದೆ. ತಮ್ಕಿಂತ ಅಂತ ಅಂದ್ರೆ ಗುರುಗಳಿಗೆ ಅದೇನೇನೋ ಅರ್ಜುನ ಕೃಪೆ ನಮ್ಮ ಮೇಲೆ ಐತೆ ಅನ್ನೋದಕ್ಕೆ ಕೆಳಗೆ ಸ್ವೀಕಾರ ಮಾಡಿದ್ರಲ್ಲ ಇಪ್ಪತ್ತು ಮಾಡಿ ನಾನು ಬಯಸ್ತೇನೆ. ಇನ್ನು ಸಾಕಷ್ಟು ನನ್ನ.
ದಾವಣಗೆರೆ ಪ್ರಶಸ್ತಿ ಪ್ರದಾನ ಮುಂತಾದ ಕಾರ್ಯಕ್ರಮಗಳ ಅಂಗವಾಗಿ ಜರುಗುತ್ತಾ ಇವೆ. ಈ ಎಲ್ಲ ಕಾರ್ಯಕ್ರಮಗಳ ಸಂಘಟಕರು, ಕ್ರಿಯಾಶೀಲರು, ಜನಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ನಿರಂತರ ತೊಡಗಿಸಿಕೊಳ್ಳುವಂತಹ ನಂದಿಪುರ ಚಂದ್ರಶೇಖರರ ಸಂಸ್ಕಾರಗಳನ್ನು ಮತ್ತು ಅನೇಕ ಸ್ವಾಮಿಗಳು, ಸನ್ನಿಧಾನದ ಸ್ವಾಮಿಗಳು, ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾದ ಚರಂತಪ್ಪನವರನ್ನು ಕೇಂದ್ರವಾಗಿರಿಸಿಕೊಂಡು ಶಾಮನೂರು ಶಿವಶಂಕರಪ್ಪನವರಿಗೆ ಅವರ ಹೆಸರಿನಿಂದ ಅವರ ಪ್ರಶಸ್ತಿಯನ್ನು ಪಡೆದುಕೊಳ್ಳಲು ಪ್ರಸ್ತುತ ನಂದಿಪುರದ ಶ್ರೀಗಳು ಮತ್ತು ಅದನ್ನ ನಂದಿಪುರದಲ್ಲಿ ನಾವು ಬೇಡ ತೀರ್ಮಾನವನ್ನು ಮಾಡಿ ನಿರ್ದೇಶನ ಉಭಯ ಸಮಾಜದ ಸಾನ್ನಿಧ್ಯದಲ್ಲಿ ನೆರವೇರಿಸ್ತಾ ಇರೋದು ನಿಜಕ್ಕೂ ಒಂದು ಉತ್ತಮವಾಗಿರುವಂತಹ ನಿಲಯ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ. ಲಿಂಗೇಶ್ವರ ಚರಂತಪ್ಪನವರು ಒಬ್ಬ ಅಪರೂಪದ ಲೀಲಾಮೂರ್ತಿಯವರು, ಹಲವಾರು ಪವಾಡಗಳನ್ನು ಮೆರೆದವರು, ತನ್ಮೂಲಕ ಅನೇಕ ಭಕ್ತರ ಕಲ್ಯಾಣವನ್ನು ಮಾಡಿರುವಂತಹ ಅಪರೂಪದ ಒಬ್ಬ ತಪಸ್ವಿಗಳು. ನಮ್ಮ ಭಿಕ್ಷಾವೃತ್ತಿಯನ್ನು ಪವಾಡಗಳನ್ನು ಬಹಳ ಸುಲಭವಾಗಿ ಮಾತನಾಡಿದರು. ಒಬ್ಬ ಮನುಷ್ಯನಲ್ಲಿ ಅಲೌಕಿಕವಾಗಿರುವಂತಹ ಶಕ್ತಿ ಯಾವಾಗ ಪ್ರಾಪ್ತಿಯಾಗುತ್ತೆ ಅಂದರೆ, ಯಾವಾಗ ಮನುಷ್ಯ ತನ್ನ ಮೊಣಕಾಲದ ಪರಿಧಿಯನ್ನು ಅತಿಕ್ರಮಿಸಿ ತಾನು ಮತ್ತು ತನ್ನದು ಎಂಬ ಭಾವನೆಯನ್ನೆಲ್ಲ ದಾಟಿ ತನ್ನಲ್ಲಿರುವ ಶಕ್ತಿಯನ್ನು ಅವರಿಗೆ ಧಾರೆ ಎಳಿತಾರೆ. ಯಾವಾಗ ಪರಮಾತ್ಮ ಮತ್ತು ಪ್ರಕೃತಿಗಳು ತನ್ನಲ್ಲಿರುವಂತಹ ಸಾಮರ್ಥ್ಯವನ್ನು ಯಾವ ವ್ಯಕ್ತಿಗೆ ಧಾರೆ ಎಳಿತಾರೋ ಆ ವ್ಯಕ್ತಿಯಿಂದ ಅನೇಕ ಲೀಲೆಗಳು, ಪವಾಡಗಳು, ಅಗಣಿತ ಘಟನಾ ಶಕ್ತಿಗಳು ಈ ಪ್ರಪಂಚದಲ್ಲಿ ನೆರವೇರುತ್ತವೆ. ನಾವು ಸೂಕ್ಷ್ಮವಾಗಿ ವಿಚಾರ ಮಾಡಿದರೆ ನಮ್ಮ ಕಣ್ಮುಂದಿರುವಂತಹ ಪ್ರಕೃತಿಯಂತಹ ಪವಾಡಗಳನ್ನು ಯಾವಾಗಲೂ ಕಾಣ್ತೇವೆ. ಈ ಪ್ರಪಂಚದಲ್ಲಿ ಬಹಳ ದೊಡ್ಡ ಪವಾಡ ಪುರುಷ ಯಾವುದು ಅಂದರೆ ಪ್ರಕೃತಿಯೇ. ಪ್ರಕೃತಿಯನ್ನು ಬಹಳ ದೊಡ್ಡ ಲೀಲಾ ಪುರುಷ. ಸ್ವಲ್ಪ ನಾವೆಲ್ಲ ನಮಗೆ ಅರ್ಥ ಆಗುತ್ತೆ. ಒಂದೇ ಭೂಮಿ, ಒಂದೇ ಮಣ್ಣು, ಒಂದು ಎಕರೆ ನೆಲವನ್ನು ಎಷ್ಟೆಲ್ಲ ಕಾಳುಗಳನ್ನು ನೀವು ಬಿತ್ತೀರಿ, ಆದರೆ ಆ ಎಲ್ಲ ಕಾಳುಗಳಿಗೆ ಅದಕ್ಕೆ ಬೇಕಾಗಿರುವಂತಹ ಪೋಷಕಾಂಶಗಳನ್ನ ಪೌಷ್ಟಿಕಾಂಶಗಳನ್ನ ಒದಗಿಸಿ ಬೇರೆ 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 ಹೂಗಳನ್ನ, ಬೇರೆ ಬೇರೆ ಕಾಯಿಗಳನ್ನ, ಬೇರೆ ಬೇರೆ ಹಣ್ಣುಗಳನ್ನು ಕೊಡುವಂತಹ ಪದ್ಧತಿ ಯಾರು? ಇದನ್ನು ಬೇಕಾದಷ್ಟು ಸಾಮೂಹಿಕ ಮಾಡಿದ ಕೂಡ ಮಣ್ಣು ಮತ್ತು ನೀರನ್ನು ಬಿಟ್ಟು ಯಾವ ಹಣ್ಣನ್ನು ಸೃಷ್ಟಿ ಮಾಡಲಿಕ್ಕೆ, ಯಾವ ಕಾಯನ್ನು ಕೂಡ ಸೃಷ್ಟಿ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯ ಇಲ್ಲ. ಮಾಡೋಕ್ಕಾಗುತ್ತಾ? ಮಾಡಲಿಕ್ಕಾಗಲ್ಲ. ಮಣ್ಣು ನೀರು ಗಾಳಿ ಏನೂ ಸೃಷ್ಟಿ ಮಾಡಲಿಕ್ಕಾಗಲ್ಲ. ಆಮೇಲೆ ಯಾವುದೇ ಒಂದು ವಸ್ತುವನ್ನ ನೀವು ಆಕಾಶದಲ್ಲಿ ತೋರಿಸಿದ್ರೆ ನಿಲ್ಲಂಗಿಲ್ಲ. ಭೂಮಿಯ ಗುರುತ್ವಾಕರ್ಷಣೆ ಅವಲಂಬಿಸಿರುತ್ತೆ. ತಕ್ಷಣ ಆ ವಸ್ತು ಕೆಳಗಡೆ ಬೀಳುತ್ತದೆ. ಆ ನೀರಿನ ಜೊತೆಗೆ ಅನೇಕ ಜೀವ ಜಂತುಗಳು ಕೂಡ ಕೆಳಗೆ ಬೀಳ್ತಾವೆ. ಎಲ್ಲಿಂದ ಬರ್ತಾವೆ, ಹೆಂಗೆ ಬೀಳ್ತಾವೆ, ಎಲ್ಲ ಬೀಳ್ತಾವೆ, ಏನು ಕೆಲವರು ಭೂಮಿ ಮೇಲೆ ಮಳೆ ಮೇಲೆ ನಿಂತಿರುವಂತಹ ಎಲ್ಲ ಗಮನಿಸ್ತೀವಿ. ಎಲ್ಲಿಂದ ಬಂದು ವಸ್ತುಗಳ ವಿಚಾರ ಮಾಡಿದ್ರೆ ಮಳೆ ಅಲ್ಲಿ ಕೇದಾರನಾಥ ಮಂದಿರದಲ್ಲಿ ಆಮೇಲೆ ಬದ್ರಿನಾಥ ಮಂದಿರದಲ್ಲಿ ಹೇಳಿದ್ದೇವೆ. ಕೇದಾರನಾಥ ಬರಬೇಕಾದ್ರೆ ಗೌರಿಕುಂಡ ಅಂತ ಬರ್ತದೆ. ಆ ಗೌರಿಕುಂಡದಿಂದ ನಾವು ಹದಿನೈದು ಕಿಲೋಮೀಟರ್ ಹೋಗಬೇಕಾಗ್ತದೆ. ಆ ಗೌರಿಕುಂಡದಲ್ಲಿ ನೀವು ಹೋದ ಬದ್ರಿನಾಥ ಭಾಗ ಅಲ್ಲಿ ಬಿಸಿಲೇ ಎಷ್ಟು ತೀವ್ರವಾಗಿರ್ತಾವ ಅಂತ ಹೇಳಿದ್ರೆ, ನೀರಿನಾದ್ರೂ ಒಂದು ಹಳ್ಳಿಯಲ್ಲಿ ಅಕ್ಕಿಯನ್ನು ಹಾಕಿ ಒಂದು ಅರ್ಧ ಗಂಟೆ ಆ ನೀರಿನಲ್ಲಿ ಇಟ್ಟರು ಅಂದ್ರೆ ಆ ಬಟ್ಟೆ ಒಳಗೆ ನೀರನ್ನು ಹಾಕಿ ನೀರಿನಲ್ಲಿ ಇಟ್ಟಿರುವಂತಹ ಅಕ್ಕಿ ಫುಲ್ ಅನ್ನ ಆಗ್ತದೆ. ಅಷ್ಟು ತೀವ್ರವಾಗಿ ಇರುವಂತಹ ನೀರು ಬದಲಿಯಾಗ್ತದೆ. ಆ ಬದಲಿನಾಗ ಹೆಂಗಿರ್ತದೆ ಅಂದ್ರೆ ಸುತ್ತಮುತ್ತಲ ಬಂದಿರುತ್ತೆ, ಮೈ ಬರುವಂತ ಚಳಿ. ನೀವು ಅಲ್ಲೇನು ಟ್ರಾನ್ಸ್ಲೇಟ್ ಆಗ್ತದೆ ಅದನ್ನು ಪ್ರಯಾಸ ಮಾಡಿಲ್ಲ. ಅಂತಹ ತಂಪು ಪ್ರದೇಶದಲ್ಲಿ ಕೂಡ ಬಿಸಿಲು ಬರ್ತದೆ. ಯಾಕಂದ್ರೆ ಎಲ್ಲಿ ಬರುತ್ತೆ? ಎಲ್ಲಿ ಬರ್ತದೆ? ಹೀಗೆ ಪ್ರಕೃತಿಯನ್ನು ನಾವು ಸೂಕ್ಷ್ಮವಾಗಿ ಅವಲೋಕನ ಮಾಡ್ತಾ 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 ಹೋದರೆ ಪ್ರಕೃತಿಯಿಂದ ನೀವು ಯಾರ ಮೇಲೆ ಕಠೋರ ಅವರು ಕೂಡ ಪವಾಡ ಪುರುಷರಾಗ್ತಾರೆ, ಮಹಾತ್ಮರಾಗ್ತಾರೆ, ಲೀಲಾಪುರುಷರಾಗ್ತಾರೆ. ನಮ್ಮ ಚರಿತ್ರೆಯಲ್ಲಿ ನಾವು ನೋಡಿದ್ರೆ ಯಾವ್ಯಾವ ಸಂದರ್ಭದಲ್ಲಿ ತಮ್ಮೆಲ್ಲ ಕಷ್ಟಗಳನ್ನ, ಸಮಸ್ಯೆಗಳನ್ನ ಬಗೆಹರಿಸಿ ಆ ಜಗನ್ಮಾತೆಯಲ್ಲೇ ತಮ್ಮ ಸ್ಥಾನವನ್ನು ಭಾವಿಸಿಕೊಂಡ್ರೆ ಅವಾಗ ಆ ಜಗನ್ಮಾತೆ ಅವರಿಗೆ ಅಪೂರ್ವ ಆಶೀರ್ವಾದವನ್ನು ಮಾಡ್ತಾರೆ. ಜಗನ್ಮಾತೆಯೇ ಪ್ರಕೃತಿಯ ಮಕ್ಕಳು ಹೋಗ್ತಾರೆ. ಯಾವಾಗ ಅವರ ಅನುಗ್ರಹ ಅವರಿಗೆ ಆಗುತ್ತೆ, ಆವಾಗಿನಿಂದ ಅವರ ಲೀಲೆಗಳು ಬದಲಾಗ್ತವೆ. ಅವರ ಮೂಲಕ ಲೀಲೆ ಆಗ್ತಾ ಇದೆ ಅಂದ್ರೆ ಪ್ರಕೃತಿಯಲ್ಲೇ ಅವರ ಮೂಲಕ ಅನಂತ ಲೀಲೆಗಳನ್ನು ಮಾಡಿ ಅವರ ಕೈ ಮಕ್ಕಳಿಗೆ ಆ ಪ್ರಕೃತಿ ಬಳಸುತ್ತಾರೆ ಅನ್ನೋದನ್ನ
ಈ ಸಂದರ್ಭದಲ್ಲಿ ನಾವೆಲ್ಲ ಅರ್ಥೈಸಿಕೊಳ್ಳಬೇಕು. ಕೋಪಕ್ಕ, ಸ್ವಾರ್ಥಕ್ಕ, ಅಹಂಕಾರಕ್ಕ ಕೊಟ್ಟು ತಮ್ಮ ಶಕ್ತಿಯನ್ನು ತೋರಿಸುವ ಆಗ್ತಾ ಇಲ್ಲ. ತಮ್ಮ ಲೀಲೆಗಳನ್ನ, ತಮ್ಮ ಶಕ್ತಿಯನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಂಡಂತವರಲ್ಲ, ಬದಲಾಗಿ ಪರೋಕ್ಷ ಕಾರಣಕ್ಕಾಗಿ ತಮ್ಮ ದೈವಿಕ ಶಕ್ತಿಯನ್ನು ಉಪಯೋಗ ಮಾಡ್ತಾರೆ ಈ ಮೂಲಕ ನಾವೆಲ್ಲ ಅರ್ಥೈಸಿಕೊಳ್ಳಬೇಕು. ಅಂತೆಯೇ ಅವರ ವಿವೇಕಿಯಾಗಿ ಎರಡು ದಶಕಗಳ ಕಳೆದರೂ ಕೂಡ ಇವತ್ತು ಅವರನ್ನು ನಾವು ನೆನಪಿಸಿಕೊಳ್ಳಬೇಕು. ಮಹಾಭಾರತ ಕೃತಿಯ ಮೂಲಕ ಅವರನ್ನು ಪರಿಚಯ ಮಾಡಿಕೊಳ್ಳಬೇಕು. ಅವರು ಬರೆದಿರುವಂತಹ ಲೀಲೆಗಳ ಓದಿದರೆ ಆಶ್ಚರ್ಯಚಕಿತರಾಗ್ತೀವಿ ಅಂದ್ರೆ ಅವರ ಶಕ್ತಿಯ ಪ್ರಯೋಜನಗಳನ್ನು ಇದರಿಂದ ಸ್ಪಷ್ಟ ಆಗ್ತದೆ. ಅಂತಹ ಒಂದು ಲೀಲಾಪುರುಷರ ದರ್ಶನದಿಂದ ಇವತ್ತು ಚರಂತ ಆಚಾರ್ಯ ಪ್ರಶಸ್ತಿಯನ್ನು ಪ್ರತ್ಯೇಕ ಪಡೆಯಬೇಕು ಅನ್ನುವಂಥ ತೀರ್ಮಾನ ಮಾಡುವಂತಹದ್ದು ಅಭಿನಂದನೀಯವಾದದ್ದು, ಶ್ಲಾಘನೀಯವಾಗಿರುವಂತಹದ್ದು. ಆ ಮೊದಲನೇ ಪ್ರಶಸ್ತಿಯನ್ನು ಶ್ರಮ ಪಡ್ತಾ ಇರುವಂತಹ ಒಬ್ಬ ಅಪರೂಪದ ಶಿಲ್ಪಿಗಳು. ಯಾಕೆಂದ್ರೆ ಒಂದು ಜಿಲ್ಲಾ ಕೇಂದ್ರವಾಗಿ ಈ ಕಾರ್ಯಕ್ರಮ ಆಗುವಂತಹ ದೂರದೃಷ್ಟಿಯನ್ನು ಇಟ್ಟುಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೂ ಈ ಸಂದರ್ಭದಲ್ಲಿ ಸನ್ಮಾನಗಳನ್ನು ಹಾರೈಸಿ ನಮ್ಮ ಅನೇಕ ಸಾಹಿತಿಗಳು, ಸಂಗೀತ ಕಲಾವಿದರು.